Kannada big reality show Bigg Boss season ಹನ್ನೊಂದು ನೂರ ಹದಿನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ಬಿಗ್ ಬಾಸ್ ಸೀಸನ್ ಹನ್ನೊಂದು ಮುಕ್ತಾಯಗೊಳ್ಳುವುದಕ್ಕೆ ಇನ್ನು ಒಂದು ವಾರ ಬಾಕಿ ಉಳಿದಿದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಒಟ್ಟು ಆರು ಸ್ಪರ್ಧಿಗಳು ಉಳಿದುಕೊಂಡಿದ್ದಾರೆ. ಈ ಆರರಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದರ ವಿನ್ನರ್ ಯಾರಾಗಲಿದ್ದಾರೆ ಅಂತ ವೀಕ್ಷಕರಲ್ಲಿ ಕುತೂಹಲ ಹೆಚ್ಚಾಗಿದೆ. ಇನ್ನು ಈ ಬಾರಿಯ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಲವ್ ಬರ್ಡ್ಸ್ ಬಗ್ಗೆ ಭಾನುವಾರದ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಮಾತನಾಡಿದ್ದರು. ಮನೆಯಲ್ಲಿ ಒಂದು ಘಟನೆ ನಡೆದು ಹೋಗಿದೆ. ನನ್ನ ಗಮನಕ್ಕೆ ಬಂದಿರಲಿಲ್ಲ ಎಂದು ಸುದೀಪ್ ಹೇಳಿದ್ದರು. ಆಗ ಭವ್ಯ ಜೊತೆ ಲವ್ ಪ್ರಪೋಸ್ ಬಗ್ಗೆ ಗೋಲ್ಡ್ ಸುರೇಶ್ ಮಾತನಾಡಿದ್ದ ವಿಡಿಯೋ ಕ್ಲಿಪ್ ಅನ್ನು ತೋರಿಸಲಾಗಿತ್ತು. ಇದನ್ನೇ ನೋಡಿದ ಭವ್ಯ ಗೌಡ ಹಾಗೂ ತ್ರಿವಿಕ್ರಮ್ ಶಾಕ್ ಆಗಿದ್ದರು. ಅಲ್ಲದೆ ಗೋಲ್ಡ್ ಸುರೇಶ್ ಮಾತನ್ನು ಕೇಳಿಸಿಕೊಂಡ ಮನೆ ಮಂದಿ ಫುಲ್ ಶಾಕ್ ಆಗಿದ್ದರು. ಆಗ ಭವ್ಯ ಆ ಥರ ಏನೂ ಇಲ್ಲ ಸರ್, ಬರೀ ಗುಡ್ ವೈಬ್ಸ್ ಅಷ್ಟೇ ಎಂದಿದ್ದರು. ಆಗ ತ್ರಿವಿಕ್ರಮ್ ಅಣ್ಣ ಇಲ್ಲ ಅಣ್ಣ ಅಂತ ಹೇಳಿದ್ದರು. ಇದನ್ನು ಕೇಳಿಸಿಕೊಂಡ ರಜತ್, ನನಗೆ ಗೊತ್ತು ತ್ರಿವಿಕ್ರಮ್ ಮೊದಲಿನಿಂದಲೂ ಸೀಕ್ರೆಟ್ಗಳನ್ನು ಚೆನ್ನಾಗಿ ಮೇಂಟೈನ್ ಮಾಡುತ್ತಿದ್ದಾನೆ. ಆದರೆ ಈ ಲೆವೆಲ್ಗೆ ಅಂತ ಗೊತ್ತಿರಲಿಲ್ಲ ಎಂದಿದ್ದರು. ಇನ್ನು ಈ ವಿಚಾರವಾಗಿ ಧನರಾಜ್ ಹಾಗೂ ಗೌತಮಿ ಈ ಬಗ್ಗೆ ಮಾತನಾಡಿದ್ದಾರೆ. ನನಗೆ ಈ ವಿಚಾರ ಗೊತ್ತಾಗಿದ್ದೇ ಗೋಲ್ಡ್ ಸುರೇಶ್ ಬಂದಾಗ. ಆಗ ನಾನು ಈ ಬಗ್ಗೆ ಭವ್ಯಾಗೂ ಕೇಳಿದ್ದೆ. ಇಬ್ಬರು ಚೆನ್ನಾಗಿ ಓಡಾಡಿಕೊಂಡು ಇದ್ದರು. ಅದನ್ನು ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು ಎಂದಿದ್ದಾರೆ. ಅವರಿಬ್ಬರ ಮಧ್ಯೆ ಗುಡ್ ಫ್ರೆಂಡ್ಶಿಪ್ ಇದೆ. ಬೇರೇನೂ ಇಲ್ಲ ಅಂತ ನನಗನಿಸ್ತಿದೆ ಅಂತ ಗೌತಮಿ ಅವರು ಹೇಳಿದ್ದಾರೆ. ಧನರಾಜ್ ಅವರು ಕೂಡ ಹಾಗೇ ಹೇಳಿದ್ದಾರೆ. ಅವರಿಬ್ಬರು ತುಂಬಾ ಒಳ್ಳೆ ಫ್ರೆಂಡ್ ಆಗಿದ್ದಾರೆ ಎಂದು ಹೇಳಿದ್ದಾರೆ.